ನಿಮ್ಮ ಮಂದಿ ಸುಮ್ಮ ಕುಂತೈತಿ, ನಮ್ಮ ಮಂದಿ ಕಾಯಕ ಪೊಲೀಸ್ ಪದೇನ ಬಂದೈತಿ ನೋಡಲ್ಲಿ.
ತಡಿ, ನಮ್ಮ ಮಂದಿ ಕೈಲೇ ನಾವು ಚಪ್ಪಾಳೆ ಹೊಡೆಸ್ತೀವಿ.
ಹಾ
ಅವಿ ಅವ್ರ ಮಂದಿ ಕೈಲೇ ಚಪ್ಪಾಳೆ ಕ್ಯಾಕಿನ.
ಚಪ್ಪಾಳೆ ಹೊಡಿಸ್ಬೇಕು.
ಹಾ ಹಾ, ಫಸ್ಟ್ ನಮ್ಮ ಮಂದಿ ಕೈಲೇ ಹೊಡಸ್.
ಯಾಕೆ ಯಾಕ?
ಹಾ
ಆ ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ. ಹೌದಾ ಹುಲಿ?
ಏ ಯವ್ವ ಬಿಡ್ರಿ,
ಹಾ, ಯಾಕ ಇಲ್ ಬಾ,
ಏ ಎದ್ದು ಬಿಟ್ರ ಅಲ್ಲೇ ಐದ್ ದಿನ ಆತ ಜಾತ್ರೆ ಆತಿ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ
ಮತ್ ಈಕಿನ ಮಾತು ಕೇಳಿ ಕೈ ಎತ್ತೆತ್ತಿ ಬಿಡ್ತಾರೆ ಇವ್ರು.
ಕೇಳಿಲ್ಲ, ನಾವ್ ಆಗ್ಲೇ ಐತಿ.
ಹಾ ನಮ್ಮದು ಹೆಂಗೈತಿ ಕೇಳ ಗರ್ಜನೆ.
ಹಾ,
ಏ ದೋಸ್ತ್ಗಳ,
ಅಯ್ ಲೈ ತಿಂಡೆ ತಿಂಡೆ ನಿಮ್ದು, ನಾವು ಬರೀ ಚಪ್ಪಾಳೆ ಅಂದೀವಿ.
ಏಯ್ ಎಲ್ಲರ ಏನಾರ ಕೇಳ, ಬಾದಾಮಿ ತಾಲೂಕಿಗೆ ಮಂದಿಗೆ ತಿಂಡಿ ಗಿಂಡಿ ಅಂದಿ ಗಿಂಡಿ ಕಾಣಲ್ಲ.
ಹೋಯ್ ಹಾ ಅವಿ
ನಾವ್ ಏನ್ರ ಸೌಂಡ್ ಅವಾಜ್ ಗಿವಾಜ್ ಮಾಡಕತ್ರಿ ಕಿತ್ತೂರಾಣಿ ಚಮ್ ನಾವು ಕಟ್ಕೊತ.
ಏ ಅವ್ವ, ದಯವಿಟ್ಟು ನಿಮ್ ಕೈ ಮುಗಿತೀನಿ ಇಬ್ಬರಿಗೂ, ಆ ಮಹನೀಯರ ಹೆಸರು ತೆಗಿಬೇಡ್ರಿ.
ಹಾ
ಯಾಕ ಯಾಕ
ತಡಿ ತಡಿ,
ಅವರು ದೇಶಕ್ಕೋಸ್ಕರ ತಮ್ಮ ಪ್ರಾಣ ಮುಡಿಬಿಟ್ರು.
ನಾವು ನಿಮ್ಮ ಸಂಬಂಧ
ನೀವು ಲವ್ ಮಾಡಿ ಮಾಡಿ ನಮ್ಮ ಹುಡುಗರು ಗೋರಿ ಕಟ್ಟಾತೀರಿ ನೀವು.
ನಾವೇನ್ ಮಾಡೀವಿ? ನಾವೇನ್ ಮಾಡೀವಿ?
ಅದು ಅಲ್ಲ, ಗೋರಿ ಕಟ್ತೇವಲ್ಲ ಮುಂದ್ ಮತ್ ಇತಿಹಾಸ ಆಗುತ್ತ ಮುಂದದು.
ಹಾ
ಹೌದಿಲ್ಲ ಅಕ್ಕ?
ಹಾ ಹೌದು,
ಇತಿಹಾಸ ಇತಿಹಾಸ
ಅಪಿ, ಇತಿಹಾಸ ಆಗಿದ್ದೆಲ್ಲ ನಮ್ಮ ತಾಜ್ ಮಹಲ್ ಕಟ್ಟಿದ್ಯಾರು, ಬಿಜಾಪುರ ಗೋಳು ಗುಮ್ಮಟ ಕಟ್ಟಿದ್ಯಾರ, ಗಣಮಕ್ಕಳ ಇತಿಹಾಸ ಆಗೈತಿ.
ನಾವು ಮ ತಡಿ, ನಾವು ಮನ್ಸಲ್ಲಿ ಕಟ್ಟಿವಿಲ್ಲ ಬಾ.
ಹೌದು.
ಇಲ್ಲಿ ಬಾ. ಏ ಅಣ್ಣ, ನನಗೊಂದ್ ಏ ತಡಿಯೋ ನಿನ್ನ ಅವನ, ನನಗೊಂದು ಡೌಟ್ ಐತಿ, ಕ್ಲಿಯರ್ ಮಾಡ್ರಿ ನೀವು.
ಮನಸ್ ಕೊಟ್ಟಿ ನಾವು.
ಹಾ ಹೇಳ,
ಏ ಹುಲಿ, ಏ ಅವಿ, ಏ ಹುಡುಗಿದ,
ಹಾ ಹೇಳ ಹೇಳ.
ಏ ಅವಿ, ಆ ಮೊಬೈಲ್ನಾಗ ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತಾನ?
ಹಾ
ಏ ಅಕ್ಕ, ನೀ ನಾ ಇಲ್ಲ ಎದಕ್ ಹೋಗತ್ತಿ ಹಿಂದ? ನೀ ಯಾವತ್ತು ಮುಂದೆ
ಏ ಏ
ಆವಿ
ನಿಂದಿರ್ಬೇಕು.
ಅವಳಿಲ್ವಾ ಬಾಕನೆ ಬಾ.
ಅವಿ ಅವಿ
ಅವಿ
ಅಕ್ಕ ಅಳಬೇಡ
ಮಾಮ
ಇವತ್ತೇನು ಸೌಂಡ್ ಮಾಮನು ಸೇಮ್ ಸೈಜ ತಂದಿಯಲ್ಲ.
ಅವಿ ಮಾಮ
ಮಾಮ ಅನ್ಬಾರ್ದು, ನಿನ್ ಕೈ ಮುಗಿತೀನಿ.
ಅಕ್ಕ, ಸಮಾಧಾನ ಮಾಡ್ಕೋ.
ಯಾಕ
ಮಾಮ ಅಂದಂದ ಎರಡು ಎಕರೆ ಹೊಲ ಅಳಗಾಲ್ ಹಿಡಿಸಿರೀಗ.
ಏನ್ ಕೊಡ್ಸ್ಯಾನ? ಇವು ನಾಲ್ಕು ಡ್ರೆಸ್, ಇದು ತಾಳಿ ಚೈನ್ ಬಿಟ್ರಿ ಬೆ.
ಅಪಿ ಇದು ನಂದಲ್ಲ,
ಏನು ಕೊಟ್ಟಿಲ್ಲ ಅವ್ರು.
ಹೆಂಗ
ಇನ್ನೊಬ್ರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಅಯ್ಯೋ ಎಂತ ಮಾತಿದ ಸುಮ್ಮರು ಎಲ್ಲ ಏನ್ ಸುಳ್ಳ.
ಏ ಅರ್ಧ ಎಕರೆ ಹೊಲ ಐತ ಅಟ್ಟ, ಅದ್ರಾಗ ಬಾಳೆ ಮಾಡೋಣ, ಇನ್ನೊಬ್ರ ಹೊಲ ಕಾಲಿಡೋದಲ್ಲ.
ನಮ್ಮ ಪೊತ್ತಿ ಹಾಕಿದ್ರ ಮಾಡ್ತಿಲ್ಲ.
ಒತ್ತಿ ಗಿತ್ತಿ ಕೊಟ್ರು ಮಾಡೋ ಮಕ್ಕಳಲ್ಲ, ನಾವು ಪೂರ ಕರುದಿನ ಕೊಡ್ಬೇಕು ಕೊಟ್ರತ್ತಾಗ.
ಈಗ ಹೆಂಗೀಗ ನಾ ನೋಡಿಲ್ಲ, ಇಷ್ಟೆಲ್ಲ ಇವ್ರು ಚೀರಾಡ್ತಾರಲ್ಲ, ನಾವು ರೊಟ್ಟಿ ಮಾಡಿ ಹಾಕಿವಿಲ್ಲ ನಿಮಗ.
ಏ ಅಕ್ಕ,
ಏ ಅಣ್ಣ, ಅಯ್ಯೋ ಅವ್ರ ಮುಗಿಲ್ ತಡಿ, ನಾವ್ ಇಕ್ಕಟ್ ಮಾತಾಡೋಣ.
ಅಣ್ಣ ಜಗ ಬೇಡ.
ಇಲ್ಲ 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 ತಗೋ, ಇಲ್ಲ ಇಲ್ಲ ಬಾ.
ಇಲ್ಲಿ ಬೈತಾತ ಬಾ, ಜೀವನದಾಗ ಒಮ್ಮೆ ಮುಂದಕ್ಕೆ ಬಾ.
ಏ ಅಕ್ಕ ಮುಂದೆ ನಿಂದಿರ್ಬೇಕು, ನೀನು ಅಂಜಬೇಡ, ನಾ ಅದೀನಿ.
ಏಯ್ ಮತ್ ಮುಂದಕ್ಕಂತ ಅತ್ತಾಗ ಹಾದಿರಿ, ಸೌಂಡ್ ಅವನ ಕೈ ಸಿಕ್ಕರು ಹೊಳ್ಳಿ ಬರೋದೇ ಇಲ್ಲ ನೀವು.
ಯಾರು ದಂಡ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಗಂಡಿಗೆ
ಸಾಧ್ಯನೇ ಇಲ್ಲ. ಹಾ ದಾಳಿಗೆ ಎದರ್ಲಿಲ್ಲ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಗೆ ಹೆದರ್ತೀವಿ ನಾವು.
ಗಂಡಿಗೆ ಹೆದರ್ತೀವಿ.
ಲಿಪ್ಟಿಕ್ ತಂಟಕ್ ಬರಕ್ ಹೋಗ್ಬೇಡ್ರಿ, ನಮ್ದು ಯಾವತ್ತು ಬ್ರ್ಯಾಂಡ್. ಲಿಪ್ಟಿಕ್ ತಂಟಕ್ ಬಂದ್ರ ನಾವು ಸುಮ್ಮನೆ ಇರಂಗಿಲ್ಲ.
ಹಾ
ಎಷ್ಟು ರೂಪಾಯಿ ಕೊಟ್ರಿ
ಮತ್ತ ನಾವು ನಾವು ಸಾವಿರ ರೂಪಾಯಿ ಯೂಸ್ ಮಾಡ್ತೀವಿ
ಆ ಒಂದ್
ಅಣ್ಣ?
ಲಿಪ್ಟಿಕ್.
ದೋಸ್ತ ಇಲ್ಲೇ ವಿಚಾರ ಮಾಡು ದೋಸ್ತ ನೀ.
ಏನ?
ಐದು ರೂಪಾಯಿ ವಿಮಾನ ತಗೋಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ ನಾವು.
ಹಾ
ಸಾವಿರ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು.
ಇಲ್ಲ.
ಅಪಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ಯಾವ್ಯಾವ್ದು?
ಯಾವುದು?
ಈ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ ಯಾವ್ಯಾವ್ದು?
ಅದನ್ ಬಿಟ್ರೆ ಯಾ ಹೀರೋನು ಇಲ್ಲ, ಯಾ ಹೀರೋಯಿನೂ ಇಲ್ಲ. ಮತ್ತ ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್.
ಅದಕ್ಕಂತ ನಾನು ಏನಿಲ್ಲ, ಅದಕ್ಕ ನಾನು ನೌಕರಿದವನ್ ಮದುವೆ ಆಗೀನಿ.
ಹಾ ಸಾಫ್ಟ್ವೇರ್ ಇಂಜಿನಿಯರಿಂಗ್.
ನಮ್ಮ ತಂಗಿಗೂ ನಮ್ಮ ತಂಗಿಗೂ ನೌಕರಿದವಂಗೂ ಕೊಡೋದು.
ಅಲ್ಲಿ ಯಾಕೆ ಸುಮ್ಮನೆ ನನಗೆ ಬಿ ಪಿ ರೇಸ್ ಮಾಡಿ ಹರಿದ ಹನ್ನೆರಡು ಮಾಡ್ಕೊಂತೀರಿ?
ಹಾ ಎರಡೆರಡು ಲಕ್ಷ ಎರಡೆರಡು ಲಕ್ಷ ಪಗಾರ.
ಪಗ
ಏಯ್ ಯಾಕೆ ಸುಮ್ಮನೆ ಸಿಗಬಾರ್ದ ಸಿಗ ಬಾಂಕ್ ಅನ್ಸ್ಕೊಂತೀರಿ?
ಹಾ
ಅವಿ ಅನ್ಸೋದು ಬೇಡ.
ಅಕ್ಕ ಅಕ್ಕ ಬೌಕ್ ಅಂದ್ರೇನು
ಹಾ
ಏಯ್ ನಿಮಗ್ ಗೊತ್ತಿಲ್ಲ ಇಬ್ಬರಿಗ?
ಗೊತ್ತಾ?
ಹಾ ಹಾ
ಗೊತ್ತಿಲ್ಲ.
ಇದು ಮುಗ್ದಿನ ಮುಂಜಾನೆ ಖಾಲಿ ಇದ್ರೇನ
ಹಾ
ಹಾ
ಸೆಟ್ಟಿಗೆ ಬರ್ರಿ.
ಅವಿ ಬೇಡ, ನನ್ಗೆ ಗೊತ್ತಿಲ್ಲ.
ಎದಕ್ ಬರ್ಬೇಕು?
ಬಾಂಕ್ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ, ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿಂಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ವಿನಾಯಕನ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿನಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ನಿಮ್ಗೆ ಯಾರಿಗಾರ ಗೊತ್ತಾ?
ಹಾ ಹಾ
ಗೊತ್ತು
ಬಾಯ್ ಇಲ್ಲಿ ಬಾಯ್.
ಹಾ
ಆ ಟವಲ್ ಸುತ್ತ ನೋಡು ಕಾಕ.
ಮಾವ.
ಹಾ ಮಾವ, ಅವಂಗ್ ಭೇಟಿಯಾಗಿ ನೀ ಪರ್ಸನಲ್ ಬಾಂಕ್ ಏನು ಅನ್ನೋದು ಹೇಳ್ಕೊಡ್ತಾನ ಅವ.
ಹಾ ವಲ್ಲ ಮಗ.
ಮಾವ, ನಿನಗ್ ಗೊತ್ತಾ?
ನೀವಿಬ್ರು ಅಕ್ಕ ತಂಗಿಯನ?
ಹಾ ಕಾಸ ನಾ
ಅಕ್ಕ ತಂಗ್ಯಾರು ಕೂಡ್ಯಾರು?
ಮುದ್ಕಲ್.
ಅಣ್ಣ ತಮ್ಮರು ಕೂಡ್ಯಾರು.
ಅಯ್ಯೋ
ಅಕ್ಕ ಇವ್ರು ಏನಂದ್ರು?
ಬಾಯ್ ಇಲ್ಲಿ ಬರ್ರಿ.
ಹಾ ಹೇಳ.
ನಿಮಗ್ ರೊಟ್ಟಿ ಮಾಡಕ್ ಬರ್ತಾನ?
ಹಾ ಅವಿ ನಾ ಮಾಡ್ತೀನಿ.
ವಾವ್,
ಹಾ ಮಾಡ್ತೀವಿ.
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ತಡಿ. ಹಾ ತಡಿ ತಡಿ. ಇದು ಹಾ ಇದು ಹಾ ಸಾಣಿಸ್ಬೇಕು.
ಇದೇ
ಹಿಟ್ಟು ಹಿಟ್ಟು
ಹಾ ಎಲ್ಲಿ ಇಲ್ಲೇ ಸನಸ್ತೆ ಏನ್? ಕರೆಕ್ಟ್ ಹೇಳ್ರಿ ಅವ್ವ, ಇಷ್ಟು ಮಂದಿ ಇದೀರಿ.
ಹಾ ತಡಿ ತಡಿ ಅವಿ, ಇದು ಒಲಿ ಮೇಲೆ ನೀರು ಇಡ್ಬೇಕು.
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ನೀರು ನೀರು ಇಡ್ಬೇಕು, ನೀರು ಇಡ್ಬೇಕು.
ಹೌದಕ್ಕ, ಚಾಣಿಸ್ಬೇಕು,
ಹಾ
ಜಾಡಿಸ್ಬೇಕ?
ಚಾಣಸ್ ಚಾಣಿಸ್ಬೇಕು,
ಆ
ಸೋಸ್ ಸೋಸ್ಬೇಕು
ಸೋಸಬೇಕು ಸೋಸಬೇಕು
ಏನ್ ಮಾಡ್ಬೇಕ?
ಸೋಸ್ಬೇಕು.
ಸೋಸಬೇಕು,
ಏನು ಸು ಚಾ ಸೋಸ್ತೀರನ?
ಆಹಾ ಹಿಟ್ಟು ಹಿಟ್ಟು.
ಹಿಟ್ಟಿಟ್ಟು ಸೋಸೋದು.
ಇನ್ನೊಟ್ಟು ಮುಂದ್ಕತ್ತ ಬರ್ರಿ, ಬೆಳಕಿಗೆ ಚಂದ ಕಾಣುವಲ್ರಿ ಇವತ್ತು.
ಹಾ ಹಾ ಅಯ್ಯೋ
ಯಾಕ ಮೇಕಪ್ ಮಾಡಿಲ್ಲಲ್ಲ?
ಆಯ್ ಮಾಡಿಲ್ಲ ನಾವು.
ಹಿಟ್ಟು ಸೋಸಬೇಕು.
ಎಲ್ಲ ತಪ್ಪು ನಮ್ಮ ಅವ್ವಾರು ಹೇಳ್ತಾರ ನೋಡಿ ಈಗ.
ಹಾ.
ಯವ್ವ, ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕ?
ಜಿಗಿ ಹಾಕ್ಬೇಕು.
ತಡಿ, ಅಲ್ಲಿ ನಮ್ಮ ತಂಗಿ ಹೇಳ್ತಾರ ತಡಿ.
ಹಾ.
ಹೇಳವಿ, ಏ ಧೈರ್ಯ ತಗೋಬೇ, ನೀ ಇಟ್ಟ್ಯಾಕೆ ಹೆದರ್ತಿ?
ನಮ್ ಹೆಣ್ಮಕ್ಳು ಯಾವತ್ತು ಅಂಜಬಾರ್ದು, ಭಯ
ಒಟ್ಟ ಭಯ ಪಡಬಾರ್ದು.
ಒಟ್ಟ ಎದ್ರಾಗೂ ಭಯ ಪಡಬಾರ್ದು.
ಪಡಬಾರ್ದು.
ಹೆಣ್ಣು ಮಕ್ಕಳೇ.
ಸ್ಟ್ರಾಂಗ್ ಗುರು.
ಹಾ.
ನೀವಿದ್ರ ಈ ಮನಿ ಬೆಳಕು.
ಬೆಳಕ.
ಏ
ಹೆಣ್ಣು ಹೆಣ್ಣು
ನಾವ್ ಸಂ
ಏ ಏ
ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ ಲಕ್ಷ್ಮಿ ಇದ್ದಂಗ.
ಏ ಅಣ್ಣ, ಒಟ್ಟು ಲೈಟ್ ಆರಿಸ್ರಿ, ಕೈ ಮುಗಿತೀನಿ, ಒಟ್ಟು ಲೈಟ್ ಆರಿಸ್ರಿ ಬೆಳಗ್.
ಹಲೋ ಹಲೋ, ನಾನ್ ಏನ್ ಹೇಳಕ್ ಬಂದೆ ಅಂದ್ರ
ನಾವ್ ತಡಿ ತಡಿ.
ನನಗ ಹನ್ನೆರಡು ಮಾತಾಡಬೇಡ್ರಿ, ಸರಳ ಬೆಳಗಬೇಕು ಈಗ ಸ್ಟೇಜ್.
ನಾನು ಏನ್ ಹೇಳಕ್ ಬಂದೆ ಅಂದ್ರ ಮನ್ಯಾಗ ನಾವು ಲಕ್ಷ್ಮಿ ಇದ್ದಂಗ ಒಂಥರ ಕಳಿ
ಲಕ್ಷ ಆ ಜೋತ್
ಹಾ ಅವಿ ಏಸ್ ಮನಿ ದೀಪ ಹಚ್ಚಿ ಬಂದಿರಿ ಇಬ್ರು ಕೂಡಿ?
ಇದ್ದಂಗ. ದೀಪ ಹಚ್ತೀವಿ ನಾವು, ದೀಪ, ದೇವ್ರ ದೀಪ. ಒಬ್ರ ಮನ್ಯಾಗ ಒಬ್ರ ಮನ್ಯಾಗ.
ಒಂದ ಮನಿ.
ಅಣ್ಣ ವಿನಾಯಕನ ಒಂದ ಮನಿ ದೀಪ ಹಚ್ತಾರೆ ಇವ್ರು, ಆದ್ರ ಹದಿನೈದು ಮನಿ ಬೆಳಕ್ ಕೊಡ್ತಾರೆ ಇವ್ರು ಅವ್ರ ಇವ್ರು.
ಕೊಟ್ಟ ಮನಿ, ಮೆಟ್ಟಿದ ಮನಿ. ಹಾಯ್, ಅದೆಲ್ಲ ಬಿಡು, ಈಗ ರೊಟ್ಟಿ ಮಾಡೋದು ಹೇಳ ನಮಗೆ.
ಆ
ಒಂದ್ ರೊಟ್ಟಿ ಮಾಡೋಕರ ಮೊದಲು ಏನ್ ಮಾಡ್ಬೇಕವ?
ಹಾ, ನಾ ಹೇಳ್ತೀನಿ ನಾ ಹೇಳ್ತೀನಿ. ಬೆ- ಬೆಂಕಿ ಹಚ್ಬೇಕು.
ಏಯ್ ಸುಮ್ಮನೆ ನಿಮ್ಮವ್ರಿಗೆ ಬೆಂಕಿ ಹಚ್ಚ ಹಚ್ಚ ಮನಿ ಮುರಿದಿರಿ ನೀವು. ಒಲಿ ಹಚ್ಬೇಕನ್ನೋ ನಿನ್ನ ಅವನ.
ಅಕ್ಕ
ಏ ಬಾಯ್ಲ್ ಬಾಯ್ಲಿ,
ನೀ ಏನ್
ಹಾ.
ಒಂದು ಸೇರಿಗೆ ಏಸ್ ರೊಟ್ಟಿ ಹಾಕವು?
ಹತ್ ಹತ್ತು
ಐದು ಐದು ಐದು.
ಆ ಅವೇನ್ ಮನುಷ್ಯರ್ ತಿನ್ನೋ ಇರಾಕಿಲ್ಲ ಅವ್ರು ರೊಟ್ಟಿ.
ಏ ಸೊನ್ನಿ ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ.
ಏ ಸೊನ್ನಿ ಮಾಡ್ರಿ ಸೊನ್ನಿ. ಅಲ್ಲಿ ನಮ್ಮ ಚಿಗೋ ಮಾಡ್ ನಿಮ್ಮವ್ ನಿಮ್ಮವ.
ಹಾ, ಹತ್ತು ಹತ್ತು ಹತ್ತು.
ಅಯ್ಯೋ ಅಲ್ಲೋಡು ನಾಚಿ ನೀರಾಗ್ಯಾಳ.
ಹತ್ ಹತ್.
ಅಲ್ಲ ಕಳ್ಳಿ ಮಗತಾಳ ಮಗತಾಳ.
ನಮ್ಮವ್ವಾಕಿ ನೋಡಲಿ, ಸೆರಗ ಹೊಚ್ಕೊಂಡ್ ಕುಂತಾಳ, ಟೋಪ್ ಸೆರಗ ನೋಡಿಲಿ.
ನಿಮ್ ನಿಮ್ಮವ ಅಲ್ಲಿಲ್ಲ, ನಿಮ್ಮವ ಮನಗಂಡ ಮೆಟ್ಟಿ ಕುಂತಾಳ.
ಹಾ.
ಎಲ್ಲಿ ಅದ ಹೇಳು ನೋಡು.
ಏ ತಡಿ ನೋಡ್ತೀನಿ.
ಹಾ ನೋಡು.
ಆ, ಬಾ.
ಏಯ್ ಏ ಇಲ್ಲದ ಬಾಯ್ಲೆ, ಇಲ್ಲಿ ಕುಂತಾಳ ನೋಡ್ ಮುದುಕಿ.
ತಡಿ. ಮಮ್ಮಿ.
ಆ ಯವ್ವ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದ ಇದನ್ನ?
ಹಾ, ನೋಡಿಲ್ಲ, ಗುಂಡ್
ಅವನವನು ತುಂಬಿದ ಬ್ಯಾರಲ್ಲಾಗಿದ್ದಪ್ಪ,
ಗುಂಡ್ಕಲ್ ಗುಂಡ್ಕಲ್ ಬಸವಣ್ಣಗ.
ಗುಂಡ್ಕಲ್ಗೆ ಹಡದಿಲ್ಲಕ್ಕಿ.
ಅಕ್ಕ ನೀ ಸೊರಗಿ ಅಕ್ಕ, ಹಿಂಗ ಅಂದ್ರೆ ಸೊರಗ್ಸಾಕತ್ತಾರ ನನಗ, ನೆದ್ರ ಆಗತೈತ್ ಮತ್ತ.
ಈಗ ಸ್ವರ್ಗ್ಯಾಳ
ಹಾ.
ಹೌದು.
ಎತ್ತಾಗ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ ಯವ್ವ, ಚಪ್ಪಾಳೆ ಹೊಡ್ರಿ, ಈಗ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹೊಡ್ದಾರ. ಹೊಡಿಲಾರ್ದಾರ.
ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಕೈಗೆ ಆ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ದ ನಟ
ಏ ಏನದು ಏನದು ಗ್ಯಾಪ್ ಕೊಡ್ಬೇಡ ನೀ. ಹಾ.
ಬಾವುಕನ.
ಓಕೆ.